sri kallurti devasthanam chende Pulincha ಸೇವಾ ಪ್ರತಿಷ್ಠಾನ ಇದರ ಆಶ್ರಯದಲ್ಲಿ ಪ್ರಸಿದ್ಧ ಯಕ್ಷಗಾನ ಕಲಾವಿದ ಬೆಜ್ಜದ ಗುತ್ತು ಪುಳಿಂಚ ರಾಮಯ್ಯ ಶೆಟ್ಟಿಯವರ ಸ್ಮರಣಾರ್ಥ ಪಂಚಮ ತ್ರೈವಾರ್ಷಿಕ ಪುಳಿಂಚ ಪ್ರಶಸ್ತಿ ಪ್ರದಾನ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ನ್ಯಾಯವಾದಿ ಹಾಗೂ ಪುಳಿಂಚ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಶ್ರೀಧರ್ ಶೆಟ್ಟಿ ಪುಳಿಂಚ ಸ್ವಾಗತಿಸಿ ಪ್ರಸ್ತಾವನೆಗೈದರು.
ಅಂತೂ ಒಟ್ಟು ಸಮಾಜ ಸೇವೆ ಮಾಡಬೇಕಂಪ ತುಡಿತ, ಸಮಾಜಕ್ಕೆ ಏನು ಕೊಡಬೇಕು, ನನ್ನ ತಂದೆ ನನ್ನ ಮನೆಗೆ ಸಂಸಾರಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ, ಆ ಒಂದು ಧ್ಯೇಯ ವಾಕ್ಯವನ್ನು ಇಟ್ಕೊಂಡು ನಾವು ಮುಂದೆ ಬಂದವರು. ತುಂಬ ಹಣ ಇದ್ದು ಮಾಡುವುದಂತಲ್ಲ, ಯಾವುದಕ್ಕೂ ತಯಾರಾಗೋದು. ಸಮಾಜ ಸೇವೆಗೆ ನಮ್ಮ ಇಡೀ ಜೀವನವನ್ನು ಎಷ್ಟು ದಿನದವರೆಗೆ ನಾವು ನಮ್ಮ ಸಮಾಜದ ಈ ಒಂದು ಕೆಲಸ ಉಂಟು ಅದನ್ನು ಮಾಡಬೇಕು. ನಮ್ಮ ಜಯರಾಮಾಚಾರ್ಯರಿಗೆ ಆ ಮರಣೋತ್ತರ ಪ್ರಶಸ್ತಿ ಕೊಡಬೇಕು. ಜಯರಾಮಾಚಾರ್ಯರಿಗೆ ನಾವು ಸನ್ಮಾನವನ್ನು ಮನಸ್ಸಲ್ಲಿ ಇಟ್ಟುಕೊಂಡವರು, ಆದರೆ ಅವರು ಇಲ್ಲ ಅಂತ ಹೇಳ್ಕೊಂಡು ಅವ್ರನ್ನು ಬಿಟ್ಟು ಹಾಕುದಲ್ಲ, ನಾವು ಕೊಡಬೇಕು ಅಂತ ನಮ್ಮ ಅದೊಂದು ಇರದೆ ಅದನ್ನು ನಾವು ನನ್ನ ತಂದೆಯರೆಲ್ಲ ವೇಷವನ್ನು ಅವರು ಮಾಡಿದವರು. ಹಾಗಾಗಿ ಈ ಎಲ್ಲ ಕೆಲಸಕ್ಕೆ ದೈವ ನನಗೆ ಬೆನ್ನೆಲುಬು, ನನ್ನ ತಂದೆಯ ಆಶೀರ್ವಾದ, ಒಂದು ಸಂಘದಲ್ಲಿ ಸಿಕ್ಕಿದಂತಹ ಶಿಕ್ಷಣ, ಇದೆಲ್ಲ ಕಾರಣ ಆಗಿದೆ ಅಂತ ಹೇಳ್ಕೊಂಡು ಇಲ್ಲಿಗೆ ಬಂದಂತಹ ನಮ್ಮ ಹಿರಿಯರಾದ ಡಾಕ್ಟರ್ ಜಿ ಅಂತ ಹೇಳಿದರೆ ನಮಗೇನೋ ಒಂದು ಹೆದರಿಕೆ ಇದೆ. ಯಾಕೆಂತ ಹೇಳಿದರೆ ಡಾಕ್ಟರ್ ಜಿ ಮಾತಾಡಬೇಕಾದ್ರೆ ನಾವು ಸಾವಿರ ಸತ್ಯ ಆಲೋಚನೆ ಮಾಡ್ತೇವೆ, ಹಿಂದೆ ಮುಂದೆ ನೋಡ್ತೇವೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಮಾನನೀಯ ಡಾಕ್ಟರ್ ಪ್ರಭಾಕರ ಭಟ್ ಅವರಿಗೆ ಆನಂದ ಎ ಶಂಭೂರು ಅಧ್ಯಕ್ಷರು, ರಾಮಾಂಜನೇಯ ವ್ಯಾಯಾಮ ಶಾಲೆ, ತಕ್ಷಣ ಬಂದು ಅವರಿಗೆ ಹಾರಾರ್ಪಣೆ ಮಾಡಿ ಸ್ಮರಣಿಕೆ ಕೊಟ್ಟು ಗೌರವಿಸಬೇಕು ಅಂತ ವಿನಂತಿ ಮಾಡ್ತೇನೆ.
ಕಾರ್ಯಕ್ರಮವನ್ನು ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರಾಮಯ್ಯ ಶೆಟ್ಟಿಯವರು ಪರಂಪರೆಯನ್ನ ಉಳಿಸಿದವರು. ಯಕ್ಷಗಾನದ ಮೂಲಕ ಆಧ್ಯಾತ್ಮದ ಚಿಂತನೆಯನ್ನ, ವೈಚಾರಿಕ ಚಿಂತನೆಯನ್ನ ಸರ್ವಸಾಮಾನ್ಯ ಜನರಿಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದವರು ಎಂದು ಹೇಳಿದರು.
ಹರಿಕಥೆಗಳು, ಯಕ್ಷಗಾನಗಳು, ಅದರ ಮುಖಾಂತರ ಸರ್ವಸಾಮಾನ್ಯರಿಗೆ ನಮ್ಮ ಆಧ್ಯಾತ್ಮಿಕ ಚಿಂತನೆ ಏನಿದೆ, ಧರ್ಮದ ಚಿಂತನೆ ಏನಿದೆ, ಅದನ್ನು ತಲುಪಿಸುವಂಥ ಒಂದು ಮಹಾನ್ ಕಾರ್ಯದಲ್ಲಿ ತೊಡಗಿಕೊಂಡವರು ರಾಮಯ್ಯಗಳು. ಅದರಲ್ಲಿ ಒಂದು ಹಾಸ್ಯ ಪ್ರಜ್ಞೆಯನ್ನು ಬೆಳೆಸಿದ್ದಾರೆ. ಇಡೀ ದಿವಸ, ರಾತ್ರಿ ಇಡೀ, ಇವತ್ತಿನ ಹಾಗಲ್ಲ, ರಾತ್ರಿ ಇಡೀ ಅದು ಜನ ತನ್ನನ್ನು ಆಕರ್ಷಣೆಗೆ ಒಳಪಡಿಸಬೇಕು ಅಂತಾದರೆ ಅದಕ್ಕೆ ಹಾಸ್ಯ ಪ್ರಜ್ಞೆ ಭಾರಿ ಅನಿವಾರ್ಯದ ಒಂದು ಭಾಗ. ಅದರ ಮುಖಾಂತರ ಅದನ್ನು ಉಳಿಸ್ಕೊಂಡು ಬಂದಿರುವಂಥದ್ದು. ಅದರ ಮುಖಾಂತರ ಸಾವಿರಾರು ಜನರಿಗೆ ನಮ್ಮ ಧರ್ಮದ ಆಧ್ಯಾತ್ಮ ಚಿಂತನೆಯ ದೃಷ್ಟಿಯನ್ನು ಕೊಟ್ಟಿರುವಂಥ ಒಂದು ದೊಡ್ಡ ಕೆಲಸ.
ಅದನ್ನು ಅವರ ಮಗ ಮತ್ತು ಸೊಸೆ ಅವರು ಮುಂದುವರಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡುವಂಥ, ಎಲ್ಲರಿಗೂ ಒಳಿತು ಮಾಡುವಂಥ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂಥ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳುವಂಥ ಒಂದೇ ಒಂದು ಧರ್ಮ, ಒಂದೇ ಒಂದು ಸಮಾಜ. ನಿಜವಾಗಿ ನಾವು ಹೆಮ್ಮೆ ಪಡಬೇಕು. ನಮ್ಮ ಪುಣ್ಯ, ಅನೇಕ ಹಿಂದಿನ ಜನ್ಮಗಳ ಪುಣ್ಯದಲ್ಲಿ ಭಾರತದಲ್ಲಿ ಹಿಂದೂ ಆಗಿ ಹುಟ್ಟುದು ಅದು ನಮ್ಮ ಪುಣ್ಯದ ಕೆಲಸ. ಅದು ನಮ್ಮ ಹಿರಿಯರು ನಮಗೆ ಕೊಟ್ಟಿರುವಂಥ ಒಂದು ಆಸ್ತಿ. ಅದು ಅಂಥ ದೇಶದಲ್ಲಿ ನಾವು ಹಿಂದೂಗಳಾಗಿ ಹುಟ್ಟಿದ್ದೇವೆ. ಈ ಧರ್ಮವನ್ನು ಉಳಿಸುವಂಥ, ನಮ್ಮ ಸಂಸ್ಕೃತಿಯನ್ನು ಬೆಳೆಸುವಂಥ, ಮೌಲ್ಯಗಳನ್ನು ಇಡೀ ಜಗತ್ತಿಗೆ ಸಾರುವಂಥ ಒಂದು ದೊಡ್ಡ ಕೆಲಸ ಆಗಬೇಕು.
ಹಿರಿಯ ಕಲಾವಿದರಾದ ಬೋಳಾರ ಸುಬ್ಬಯ್ಯ ಶೆಟ್ಟಿ, ಸಂಜಯ್ ಕುಮಾರ್ ಶೆಟ್ಟಿ ಗೋಣಿಬೀಡು, ಮಿಜಾರು ತಿಮ್ಮಪ್ಪ ಅವರಿಗೆ ಪುಳಿಂಚ ಪ್ರಶಸ್ತಿ ಹಾಗೂ ದಿವಂಗತ ಜಯರಾಮ ಆಚಾರ್ಯ ಬಂಟ್ವಾಳ ಅವರಿಗೆ ನೀಡಿದಂತಹ ಮರಣೋತ್ತರ ಪುಳಿಂಚ ಪ್ರಶಸ್ತಿಯನ್ನ ಅವರ ಪತ್ನಿ ಶ್ಯಾಮಲಾ ಅವರು ಸ್ವೀಕರಿಸಿದರು. ಸಮಾರಂಭದಲ್ಲಿ ಚೆಂಡೆ ಶ್ರೀ ಕಲ್ಲುರ್ಟಿ ತಾಯಿಯ ಕುರಿತು ಕೃತಿ ಹಾಗೂ ಧ್ವನಿ ಸುರುಳಿ ಬಿಡುಗಡೆ ಮಾಡಲಾಯಿತು. ವೇದಿಕೆಯಲ್ಲಿ ಆರ್ಎಸ್ಎಸ್ ಮುಖಂಡ ಪ್ರಕಾಶ್ ಪಿಎಸ್, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ, ಮಂಗಳೂರಿನ ದೈವಜ್ಞ ಶಶಿಕುಮಾರ್ ಪಂಡಿತ್, ಯಕ್ಷಾಂಗಣದ ಅಧ್ಯಕ್ಷ ಭಾಸ್ಕರ್ ರೈ ಕುಕ್ಕುವಳ್ಳಿ, ಅರ್ಥಧಾರಿ ಅಶೋಕ್ ಭಟ್ ಉಜಿರೆ, ಯಕ್ಷಗಾನ ಸಂಘಟಕ ಜನಾರ್ದನ ಅಮ್ಮುಂಜೆ, ಪುಳಿಂಚ ಸೇವಾ ಪ್ರತಿಷ್ಠಾನದ ಕೋಶಾಧಿಕಾರಿ ಪುಳಿಂಚ ಚಿಟ್ಸ್ ಮ್ಯಾನೇಜಿಂಗ್ ಡೈರೆಕ್ಟರ್ ಪ್ರತಿಭಾ ಶೆಟ್ಟಿ ಉಪಸ್ಥಿತರಿದ್ದರು.